ಮುಂದೆ ನಮ್ಮ ಜೀವನದಲ್ಲಿ ಸ್ವಲ್ಪ ಸುಖ ಸಂತೋಷ ಇರಬೇಕಾದ್ರೆ ನಮ್ಮಲ್ಲಿ ತೃಪ್ತಿ ಅನ್ನುವ ಗುಣ ಇರಬೇಕು. ಜೀವನದಲ್ಲಿ ಇನ್ನೊಬ್ಬರ ಜೊತೆ ನಾವು ಸಂಪರ್ಕ ಇಟ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಮಾನವೀಯತೆ ಅನ್ನುವ ಒಂದು ಗುಣ ಇರಬೇಕು. ನನ್ನ ಕರ್ನಾಟಕ ಲೋಕಾಯುಕ್ತದ ಕೆಲವು ಅನುಭವಗಳನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎರಡ್ ಸಾವಿರದ ಎಂಟರಲ್ಲಿ ಬಾಗಲಕೋಟೆಯಿಂದ ಅಣ್ಣ ಗಂಡ ಹೆಂಡತಿ ಒಂದು ಆರು ತಿಂಗಳ ಮಗುವನ್ನ ಕರ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಅವ್ರು ಹೇಳ್ತಾರೆ, ಮಗು ನೋಡಕ್ಕೆ ಚೆನ್ನಾಗಿ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಬಾಗಲಕೋಟೆ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇದಕ್ಕೆ ಪರಿಹಾರ ಇದೆ, ಇದನ್ನೊಂದು ಸುಸಜ್ಜಿತ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಲ್ಲಿ ಮಕ್ಕಳ ತಜ್ಞ ಈ ಮಗುವನ್ನು ಆಪರೇಷನ್ ಮೂಲಕ ಸರಿಪಡಿಸಿಕೊಡ್ತಾನಂತ. ಅದನ್ನ ನಂಬಿ ಪೋಷಕರು ಮಗುವನ್ನ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನ ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡಿಬಿಟ್ಟು ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದ್ರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಗಂಡ ಹೆಂಡತಿ ಗೊತ್ತಿತ್ತು ಇವತ್ತಿನ ಪರಿಸ್ಥಿತಿ ಏನಂತ. ಸಾಲ ಗೀಲ ಮಾಡಿ ಸ್ವಲ್ಪ ಹಣ ತಗೊಂಡು ಹೋಗಿದ್ರು. ಆ ಹಣವನ್ನ ಆತನ ಮೇಜಿನ ಮೇಲೆ ಇಡ್ತಾರೆ ವೈದ್ಯನ. ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕ್ಬಿಟ್ಟು ಈ ಮೊತ್ತಕ್ಕೆ ನಾನು ಪಕ್ಕದಲ್ಲೊಂದು ಸಂಧಿ ಮಾಡಿಕೊಡ್ತೇನೆ, ಆ ಸಂಧಿಯಿಂದ ಮಲ ಹೊರಗೆ ಹೋಗ್ತದೆ, ಮಗು ಮಲ ಶೇಖರಣೆ ಮಾಡಕ್ಕೆ ಒಂದು ಬ್ಯಾಗ್ ಹಾಕೊಂಡಿರ್ಬೇಕು. ಎಂಥ ವ್ಯಕ್ತಿ, ಜೀವನ ಪರ್ಯಂತ ಬ್ಯಾಗು. ಈ ವೈದ್ಯ ದೇವರನ್ನ ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ದೇವರು ವರ ಕೊಟ್ರು. ಅಲ್ಲೊಂದು ಆರು ತಿಂಗಳ ಮಗು ಬರ್ತದೆ. ಆ ಮಗುವಿಗೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನಲ್ಲಿತ್ತು. ಆದರೆ ಆತನ ದುರಾಸೆ ಅವನನ್ನು ಬಿಟ್ಟಿಲ್ಲ. ಕೈ ತುಂಬ ಸಂಬಳ ಪಡಿತಾ ಇದ್ದ. ಇಂಥ ವ್ಯಕ್ತಿಗಳಾಗಬೇಕೇನ್ರಿ ನೀವು? ಬೇಡ ಅಂದ್ರೆ ಈ ಎರಡು ಮೌಲ್ಯಗಳನ್ನ ಅಳವಡಿಸಿ. ಆ ಮಗುವನ್ನ ಪೋಷಕರು ಆ ಆಸ್ಪತ್ರೆಯಿಂದ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಆಫೀಸಿಗೆ ಕರ್ಕೊಂಡು ಬರ್ತಾರೆ. ನಾನು ಆ ಮಗುವನ್ನ ಇನ್ನೊಂದು ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ಲಿಲ್ಲ, ಹಳೆ ಏರ್ಪೋರ್ಟ್ ರೋಡಲ್ಲಿರುವಂತಹ ಮಣಿಪಾಲ ಆಸ್ಪತ್ರೆಗೆ ಕಳಿಸಿದೆ. ಅಲ್ಲಿ ನನ್ನ ಚಿಕಿತ್ಸೆ ನಡೀತಿತ್ತು, ನನ್ನ ಊರವರು ಅವರು ಬೇಡ್ಕೊಂಡೆ. ಆ ಮಗು ಇವತ್ತು ಹದಿನಾರಕ್ಕೂ ಸ್ವಲ್ಪ ಜಾಸ್ತಿ ವಯಸ್ಸಿನ ಹೆಣ್ಮಗಳು. ಹೋದ ಅಕ್ಟೋಬರ್ ತಿಂಗಳಲ್ಲಿ ಆತ ಆಕೆಯನ್ನ ಕರ್ಕೊಂಡು ನನ್ನ ಮನೆಗೆ ಬಂದಿದ್ರು.
ಹದಿನಾರು ವರ್ಷದ ಹೆಣ್ಮಗಳು ಎಸ್ ಎಸ್ ಎಲ್ ಸಿಯಲ್ಲಿ ಕಲಿತಾ ಇದ್ದಾಳೆ. ಅವಳು ನನ್ಗೆ ಹೇಳಿದ ಮಾತು, ಸರ್, ಒಂದು ದಿವಸ ನಾನು I A S ಅಧಿಕಾರಿ ಆಗ್ತೇನೆ ಅಂತ. ನಾನು ಹೇಳಿದೆ, ಹಾಗಿದ್ರೆ ಏನು ಮಾಡ್ಬೇಕಂತ ಗೊತ್ತೇನಮ್ಮ ನಿನಗೆ ಅಂತ. ಹೌದು ಸರ್, ನೀವು ತೋರಿಸ್ಕೊಟ್ಟಿದ್ದೀರಿ ಅಂತ ಹೇಳಿದೆ. ಎಂಥ ವ್ಯಕ್ತಿಗಳಿದ್ದಾರೆ ಸಮಾಜದಲ್ಲಿ, ಸ್ವಲ್ಪ ಯೋಚನೆ ಮಾಡಿ. ಅದೇ ರೀತಿ ಇನ್ನೊಂದು ದಿವಸ ನನಗೊಂದು ಕಂಪ್ಲೇಂಟ್ ಬಂತು. ಆ ಕಂಪ್ಲೇಂಟ್ ಪ್ರಕಾರ ಒಬ್ಬಳು ಗರ್ಭಿಣಿ ಹೆಂಗಸು ಏಳು ಕಿಲೋಮೀಟರ್ ನಡ್ಕೊಂಡು ಜಿಲ್ಲಾ ಆಸ್ಪತ್ರೆಗೆ ಹೆರಿಗೆಗೆ ಬರ್ತಾರೆ. ಅಲ್ಲಿ ಸಿಬ್ಬಂದಿ ಹೇಳ್ತಾರೆ, ಮೊದಲು ಕಾಸು ಕೊಡಿ ನಂತರ ಹಾಸಿಗೆ ಅಂತ. ಅವಳ ಹತ್ರ ಕೊಡಕ್ಕೆ ಕಾಸು ಇರಲಿಲ್ಲ. ಜೊತೆ ಬಂದವಳನ್ನು ಊರಿಗೆ ಕಳಿಸ್ತಾಳೆ, ಸ್ವಲ್ಪ ಹಣ ತಗೊಂಡು ಬಾ ಅಂತ. ಆವಾಗ ಸಿಬ್ಬಂದಿ ಹೇಳ್ತಾರೆ, ಹಣ ಬರುವವರಿಗೆ ಇಲ್ಲಿ ಕೂರ್ಬೇಡಿ, ಹೊರಗೆ ಕೂತ್ಕೊಳ್ಳಿ ಅಂತಾರೆ. ಹಣ ಬರುವ ಮೊದಲು ಆಕೆ ಹೆರಿಗೆ ಬಸ್ ಸ್ಟಾಪ್ ಅಲ್ಲಿ ಆಗ್ತದೆ. ಅದೇ ರೀತಿ ಇನ್ನೊಂದು ಮಹಿಳೆ ಬರ್ತಾರೆ, ಎಂಬತ್ತೆಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಮ್ಮ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ. ಕೊಡದೇ ಇದ್ರೆ ಮೂರು ಸಲ ಮನೆಗೆ ಬಂದೆ, ಅಡ್ರೆಸ್ ಇಲ್ಲ, ವಾಪಸ್ ಕಳಿಸಿ ಅಂತಾನೆ. ಆ ಪೋಸ್ಟ್ ಮ್ಯಾನ್ಗೆ ಸಹಾಯ ಮಾಡುವ ಅಧಿಕಾರ ನನಗಿರ್ಲಿಲ್ಲ. ಆತ ಕೇಂದ್ರ ಸರ್ಕಾರದ ನೌಕರ. ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿದೆ. ಆತ ನಮ್ಮ ಸಂಭಾಷಣೆ ಸಮಯದಲ್ಲಿ ಲೆಕ್ಕ ಹಾಕಿರ್ಬೇಕು, ಇನ್ನೂರೈವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ. ಆತ ನನಗೆ ಹೇಳಿದ ಮಾತು, ಸರ್, ನನ್ನ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಹಗರಣ ವಿಚಾರಣೆ ಮಾಡ್ತಾ ಇದ್ದಾರೆ, ನನ್ನ ಹತ್ರ ಇಪ್ಪತ್ತೈದು ರೂಪಾಯಿ ಕೇಸ್ಗೆ ಅಧಿಕಾರಿಗಳಿಲ್ಲ. ಮತ್ತೆ ನನ್ನ ಪೊಲೀಸ್ ಅಧಿಕಾರಿಗಳ ಜೊತೆ ಡಿಸ್ಕಸ್ ಮಾಡಿದೆ. ಅವ್ರು ಹೇಳಿದ್ರು ನಾವು ಮಾತಾಡ್ತೇವೆ ಅಂತ. ಮಾತಾಡಿ ಆ ಸಮಸ್ಯೆಗೆ ಪರಿಹಾರ ಸಿಕ್ತು. ಆದರೆ ಅವಳಿಗೆ ಮಾತ್ರ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಂಧುಗಳೇ, ನಿಮ್ಮಲ್ಲಿ ತೃಪ್ತಿ ಅನ್ನೋ ಗುಣ ಇದ್ರೆ ಖಂಡಿತವಾಗಿಯೂ ಜೀವನ ಸಾರ್ಥಕ ಆಗ್ತದೆ, ಒಳ್ಳೆ ನಿದ್ದೆ ಬರ್ತದೆ. ಅದರ ಜೊತೆ ಮಾನವೀಯತೆ ಇದ್ರೆ ನೀವು ಮನುಷ್ಯರಾಗ್ತೀರ. ಈ ಎರಡು ಮೌಲ್ಯಗಳನ್ನು ಕೂಡ ಮದ್ದಿನ ಅಂಗಡಿಯಲ್ಲಿ ಖರೀದಿ ಮಾಡಬೇಕಾಗಿಲ್ಲ. ನೀವು ನಿಮ್ಮಲ್ಲೇ ಈ ಎರಡು ಮೌಲ್ಯಗಳು ತೃಪ್ತಿ ಮತ್ತು ಮಾನವೀಯತೆಯನ್ನು ಅಳವಡಿಸಿದ್ರೆ ಖಂಡಿತವಾಗಿಯೂ ಜೀವನ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದ. ಮುಂದೆ ನಮ್ಮ ಜೀವನದಲ್ಲಿ ಸ್ವಲ್ಪ ಸುಖ ಸಂತೋಷ ಇರಬೇಕಾದ್ರೆ ನಮ್ಮಲ್ಲಿ ತೃಪ್ತಿ ಅನ್ನುವ ಗುಣ ಇರಬೇಕು. ಜೀವನದಲ್ಲಿ ಇನ್ನೊಬ್ಬರ ಜೊತೆ ನಾವು ಸಂಪರ್ಕ ಇಟ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಮಾನವೀಯತೆ ಅನ್ನುವ ಒಂದು ಗುಣ ಇರಬೇಕು. ನನ್ನ ಕರ್ನಾಟಕ ಲೋಕಾಯುಕ್ತದ ಕೆಲವು ಅನುಭವಗಳನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎರಡ್ ಸಾವಿರದ ಎಂಟರಲ್ಲಿ ಬಾಗಲಕೋಟೆಯಿಂದ ಅಣ್ಣ ಗಂಡ ಹೆಂಡತಿ ಒಂದು ಆರು ತಿಂಗಳ ಮಗುವನ್ನ ಕರ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಅವ್ರು ಹೇಳ್ತಾರೆ, ಮಗು ನೋಡಕ್ಕೆ ಚೆನ್ನಾಗೇ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಬಾಗಲಕೋಟೆ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇದಕ್ಕೆ ಪರಿಹಾರ ಇದೆ, ಇದನ್ನೊಂದು ಸುಸಜ್ಜಿತ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಲ್ಲಿ ಮಕ್ಕಳ ತಜ್ಞ ಈ ಮಗುವನ್ನು ಆಪರೇಷನ್ ಮೂಲಕ ಸರಿಪಡಿಸಿಕೊಡ್ತಾನಂತ. ಅದನ್ನ ನಂಬಿ ಪೋಷಕರು ಮಗುವನ್ನ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನ ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡಿಬಿಟ್ಟು ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದ್ರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಗಂಡ ಹೆಂಡತಿ ಗೊತ್ತಿತ್ತು ಇವತ್ತಿನ ಪರಿಸ್ಥಿತಿ ಏನಂತ. ಸಾಲ ಗೀಲ ಮಾಡಿ ಸ್ವಲ್ಪ ಹಣ ತಗೊಂಡು ಹೋಗಿದ್ರು. ಆ ಹಣವನ್ನ ಆತನ ಮೇಜಿನ ಮೇಲೆ ಇಡ್ತಾರೆ ವೈದ್ಯನ. ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕ್ಬಿಟ್ಟು ಈ ಮೊತ್ತಕ್ಕೆ ನಾನು ಪಕ್ಕದಲ್ಲೊಂದು ಸಂಧಿ ಮಾಡಿಕೊಡ್ತೇನೆ, ಆ ಸಂಧಿಯಿಂದ ಮಲ ಹೊರಗೆ ಹೋಗ್ತದೆ, ಮಗು ಮಲ ಶೇಖರಣೆ ಮಾಡಕ್ಕೆ ಒಂದು ಬ್ಯಾಗ್ ಹಾಕೊಂಡಿರ್ಬೇಕು. ಎಂಥ ವ್ಯಕ್ತಿ, ಜೀವನ ಪರ್ಯಂತ ಬ್ಯಾಗು. ಈ ವೈದ್ಯ ದೇವರನ್ನ ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ದೇವರು ವರ ಕೊಟ್ರು. ಅಲ್ಲೊಂದು ಆರು ತಿಂಗಳ ಮಗು ಬರ್ತದೆ. ಆ ಮಗುವಿಗೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನಲ್ಲಿತ್ತು. ಆದರೆ ಆತನ ದುರಾಸೆ ಅವನನ್ನು ಬಿಟ್ಟಿಲ್ಲ. ಕೈ ತುಂಬ ಸಂಬಳ ಪಡಿತಾ ಇದ್ದ. ಇಂಥ ವ್ಯಕ್ತಿಗಳಾಗಬೇಕೇನ್ರಿ ನೀವು? ಬೇಡ ಅಂದ್ರೆ ಈ ಎರಡು ಮೌಲ್ಯಗಳನ್ನ ಅಳವಡಿಸಿ. ಆ ಮಗುವನ್ನ ಪೋಷಕರು ಆ ಆಸ್ಪತ್ರೆಯಿಂದ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಆಫೀಸಿಗೆ ಕರ್ಕೊಂಡು ಬರ್ತಾರೆ. ನಾನು ಆ ಮಗುವನ್ನ ಇನ್ನೊಂದು ಸರ್ಕಾರಿ ಆಸ್ಪತ್ರೆಗೆ ಕಳಿಸಲಿಲ್ಲ, ಹಳೆ ಏರ್ಪೋರ್ಟ್ ರೋಡಲ್ಲಿರುವಂತಹ ಮಣಿಪಾಲ ಆಸ್ಪತ್ರೆಗೆ ಕಳಿಸಿದೆ. ಅಲ್ಲಿ ನನ್ನ ಚಿಕಿತ್ಸೆ ನಡೀತಿತ್ತು, ನನ್ನ ಊರವರು ಅವರು ಬೇಡ್ಕೊಂಡೆ.